ಮಮತಾ ದೀದಿಗೆ ಮುಳುವಾಗಿದೆ ಮುಸ್ಲಿಂ ತುಷ್ಟೀಕರಣ ನೀತಿ. ಹಿಂದೂಗಳ ಬೆಂಬಲ ಕಳೆದುಕೊಳ್ತಾರಾ ದೀದಿ? ನಮಸ್ಕಾರ. ಹಿಂದೂಗಳಿಗೆ ಟಿಕೆಟ್ ಅನ್ನ ತಪ್ಪಿಸಬೇಕಂತೆ, ಮುಸ್ಲಿಮರಿಗೆ ಟಿಕೆಟ್ ಅನ್ನ ನೀಡಬೇಕಂತೆ. ಹೀಗಂತ ನಾನು ಹೇಳ್ತಾ ಇರೋದಲ್ಲ, ಇದೀಗ ಸದ್ಯ ಪಶ್ಚಿಮ ಬಂಗಾಳದಲ್ಲಿ ನಡೀತಾ ಇರೋದು. ಪ್ರತಿ ಬಾರಿ ಚುನಾವಣೆಯಲ್ಲಿ ಮಮತಾ ಬ್ಯಾನರ್ಜಿಯವರು ಮುಸ್ಲಿಂ ವೋಟ್ ಬ್ಯಾಂಕ್ ಅನ್ನ ತುಷ್ಟೀಕರಣ ಮಾಡ್ತಾ ಬಂದಿರೋದು ಎಲ್ರಿಗೂ ಗೊತ್ತೇ ಇದೆ. ಇವರ ಈ ಮುಸ್ಲಿಂ ತುಷ್ಟೀಕರಣ ಅನ್ನೋದು ಅವರಿಗೆ ಪ್ರತಿ ಸಲ ಎಲೆಕ್ಷನ್ನಲ್ಲೂ ಫಲವನ್ನ ನೀಡ್ತಾನೆ ಬಂದಿದೆ. ಆದ್ರೆ ಈ ಬಾರಿ ಮಾತ್ರ ಮಮತಾ ಬ್ಯಾನರ್ಜಿಯವರಿಗೆ ಅವರದ್ದೇ ಮುಸ್ಲಿಂ ತುಷ್ಟೀಕರಣ ಏನಿದೆ ಅದೊಂದು ರೀತಿ ಮುಳುವಾಗ್ಬಿಟ್ಟಿದೆ. ಈ ವರ್ಷ ನಡೆಯುವಂತಹ ಚುನಾವಣೆಯಲ್ಲಿ ಮುಸ್ಲಿಮರಿಗೆ ಹೆಚ್ಚು ಹೆಚ್ಚು ಟಿಕೆಟ್ ಅನ್ನ ಕೊಡಬೇಕು ಅನ್ನುವಂತಹ ಒತ್ತಡ ಮಮತಾ ಬ್ಯಾನರ್ಜಿ ಅವರಿಗೆ ಜಾಸ್ತಿ ಆಗಿದೆ. ಹಿಂದೂಗಳು ಗೆದ್ದಿರುವಂತಹ ಕ್ಷೇತ್ರವನ್ನು ಕೂಡ ಮುಸ್ಲಿಂ ಅಭ್ಯರ್ಥಿಗಳಿಗೆ ಬಿಟ್ಟುಕೊಡ್ಬೇಕು ಅನ್ನುವಂತಹ ಒತ್ತಡನೂ ಮಮತಾ ಬ್ಯಾನರ್ಜಿ ಅವರಿಗೆ ಈಗ ಇದೆ. ಸೊ ಈ ಒತ್ತಡಕ್ಕೆ ಅನಿವಾರ್ಯವಾಗಿ ಮಣಿಯಲೇಬೇಕಾದಂತಹ ಪರಿಸ್ಥಿತಿ ಮಮತಾ ಬ್ಯಾನರ್ಜಿ ಅವರಿಗೆ ಬಂದಿದೆ. ಈಗ ಒಂದ್ ಕಡೆ ಈ ಮುಸ್ಲಿಂ ತುಷ್ಟೀಕರಣದ ಅತಿರೇಕ, ಇನ್ನೊಂದು ಕಡೆ ಮುಸ್ಲಿಂ ತುಷ್ಟೀಕರಣವನ್ನ ಮಾಡಿದ್ರೆ, ಅವರಿಗೆ ಟಿಕೆಟ್ ಅನ್ನ ನೀಡಿದ್ರೆ ಹಿಂದೂಗಳ ಮತವನ್ನ ಕಳೆದುಕೊಳ್ಳುವಂತಹ ಭೀತಿ. ಒಟ್ಟಾಗಿ ಈಗ ಮಮತಾ ಬ್ಯಾನರ್ಜಿಯವರು ಒಂದ್ ರೀತಿ ಬಿಕ್ಕಟ್ಟಿನಲ್ಲಿ ಸಿಲುಕಿ ಹೋಗಿದ್ದಾರೆ. ಇಲ್ಲಿ ಮುಸ್ಲಿಮರಿಗೆ ಹೆಚ್ಚು ಹೆಚ್ಚು ಟಿಕೆಟ್ ಅನ್ನ ಕೊಡಬೇಕು ಅಂತ ಹೇಳಿದ್ರೆ ಗೆದ್ದಿರುವಂತಹ ಹಿಂದೂ MLAಗಳಿಗೆ ಕೊಕ್ ಕೊಡಬೇಕು. ಆಗೇನಾಗುತ್ತೆ, ಹಿಂದೂ ಅಭ್ಯರ್ಥಿಗಳು ಇವರ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ. ಕೊಡದೇ ಇದ್ರೆ ಏನಾಗುತ್ತೆ, ಮುಸ್ಲಿಂ ವೋಟ್ ಬ್ಯಾಂಕ್ ಅನ್ನ ಕಳೆದುಕೊಳ್ಳುವಂತಹ ಭೀತಿ. ಒಟ್ಟಾರೆಯಾಗಿ ಈ ಮುಸ್ಲಿಂ ತುಷ್ಟೀಕರಣ ಅನ್ನೋದೇ ಈಗ ಮಮತಾ ಬ್ಯಾನರ್ಜಿಯವರಿಗೆ ಮುಳುವಾಗಿ ಪರಿಣಮಿಸಿದೆ. ಸೊ ಈ ಮುಸ್ಲಿಂ ತುಷ್ಟೀಕರಣ ಅನ್ನೋದು ಈ ಹಂತಕ್ಕೆ ಬಂದು ತಲುಪೋದಕ್ಕೆ ಕಾರಣನೇ ಮಮತಾ ಬ್ಯಾನರ್ಜಿ ಅವರು. ಇವರು ಅಧಿಕಾರಕ್ಕೆ ಬಂದ ದಿನದಿಂದಲೂ ಒಂದಲ್ಲ ಒಂದು ರೀತಿಯಲ್ಲಿ ಮುಸ್ಲಿಂ ತುಷ್ಟೀಕರಣವನ್ನ ಮಾಡಿಕೊಂಡೇ ಬಂದಿದ್ದಾರೆ. ಮಮತಾ ಬ್ಯಾನರ್ಜಿ ಅವರು ಯಾವ ರೀತಿಯಾಗಿ ಮುಸ್ಲಿಂ ತುಷ್ಟೀಕರಣವನ್ನ ಮಾಡ್ಕೊಂಡು ಬಂದ್ರು, ಪಶ್ಚಿಮ ಬಂಗಾಳದಲ್ಲಿ ಏನೆಲ್ಲ ನಡೆದಿತ್ತು, ಅದೀಗ ಯಾವ ಹಂತಕ್ಕೆ ಬಂದು ತಲುಪಿದೆ, ಈ ಎಲ್ಲ ವಿಚಾರವನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ hosadigantha digital ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇಂಥದ್ದೇ ಹೆಚ್ಚಿನ ಮಾಹಿತಿಗಳಿಗಾಗಿ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ. ಸಂಡೇ ಗಾರ್ಡಿಯನ್ ಅನ್ನುವಂತಹ ಒಂದು ಪತ್ರಿಕೆಯಲ್ಲಿ ಮಮತಾ ಬ್ಯಾನರ್ಜಿ ಅವರ TMC ಪಕ್ಷದ ಬಗ್ಗೆ ಅದರಲ್ಲೊಂದು ವರದಿ ಪ್ರಕಟ ಆಗಿತ್ತು. ಆ ಪತ್ರಿಕೆಯಲ್ಲಿ ಹೆಡ್ಲೈನ್ ಏನಿತ್ತು ಗೊತ್ತಾ? ಮಮತಾ ಬ್ಯಾನರ್ಜಿ ಅವರು ಮುಸ್ಲಿಂ ಮೂಲಭೂತವಾದಿಗಳ ಬೇಡಿಕೆಗಳಿಗೆ ಶರಣಾಗಿದ್ದಾರೆ, 2026ರಲ್ಲಿ ನಡೆಯುವಂತಹ ಚುನಾವಣೆಯಲ್ಲಿ ಹಿಂದೂಗಳ ವಿರೋಧವನ್ನ ಕಟ್ಟಿಕೊಳ್ತಿದ್ದಾರೆ ಅನ್ನುವಂತಹ ಒಂದು ಶೀರ್ಷಿಕೆ ಇತ್ತು. ಇದಾದ್ಮೇಲೆ ಮುಸ್ಲಿಮರು ಮಮತಾ ಬ್ಯಾನರ್ಜಿ ಅವರು ಯಾವುದೇ ಸಭೆಗೆ, ಯಾವುದೇ ಸಮಾರಂಭಕ್ಕೆ, ಯಾವುದೇ ಕಾರ್ಯಕ್ರಮಕ್ಕೆ ಹೋದ್ರು ಮುಸ್ಲಿಂ ಅಭ್ಯರ್ಥಿಗಳಿಗೆ ಹೆಚ್ಚಿನ ಟಿಕೆಟ್ ಅನ್ನ ನೀಡಬೇಕು ಅಂತ ಮಮತಾ ಬ್ಯಾನರ್ಜಿ ಅವರ ಹತ್ರ ಕೇಳ್ಕೊಳ್ತಾ ಇದ್ರು, ಅವರಿಗೆ ಒತ್ತಡವನ್ನ ಹಾಕ್ತಾ ಇದ್ರು. ಸೊ ಹೇಗಿದ್ರು ಈ ರೀತಿ ಒಂದು ರಿಪೋರ್ಟ್ ಬಂದಿದೆ, ಇದನ್ನ ನೋಡ್ಬಿಟ್ಟು TMC ಒಂದು ಸಮೀಕ್ಷೆಯನ್ನ ನಡೆಸಿತ್ತು.
ಆ ಸಮೀಕ್ಷೆಯ ವರದಿ ಏನ್ ಹೇಳುತ್ತೆ ಅಂದ್ರೆ, ಮಮತಾ ಬ್ಯಾನರ್ಜಿ ಅವರಿಗೆ ಈಗ ಆಯ್ಕೆಗಳೇ ಇಲ್ಲ. ಮುಸ್ಲಿಂ ವೋಟ್ ಬ್ಯಾಂಕ್ ಅನ್ನ ಉಳಿಸಿಕೊಳ್ಬೇಕು ಅಂತ ಹೇಳಿದ್ರೆ ಹಿಂದೂಗಳ ವಿರೋಧವನ್ನ ಕಟ್ಟಿಕೊಳ್ಳೇಬೇಕು ಅಂತ ಸಮೀಕ್ಷೆಯ ವರದಿ ಬಂತು. ಸೊ ಇದಿಷ್ಟು ಈಗಿರುವಂತಹ ವಿಚಾರ. ಆದ್ರೆ ಮಮತಾ ಬ್ಯಾನರ್ಜಿ ಅವರು ಯಾವ ರೀತಿಯಾಗಿ ಈ ಮುಸ್ಲಿಂ ತುಷ್ಟೀಕರಣ ಮಾಡ್ಕೊಂಡು ಬಂದಿದ್ರು ಅದನ್ನ ಹೇಳ್ತೀನಿ. ಸಂದೇಶ್ ಖಾಲಿ ಅನ್ನುವಂತಹ ಕ್ಷೇತ್ರದ ಅಭ್ಯರ್ಥಿ ಶೇಖ್ ಶಹಜಹಾನ್ ಒಬ್ಬ ಅತ್ಯಾಚಾರಿ ಮತ್ತೆ ಆತ ಒಬ್ಬ ಕ್ರಿಮಿನಲ್. ಆತನನ್ನ ರಕ್ಷಿಸೋದಕ್ಕೆ, ಆತನನ್ನ ಉಳಿಸಿಕೊಳ್ಳೋದಕ್ಕಾಗಿ ಇಡೀ TMC ಪಕ್ಷ ಏನಿದೆ, ಮಮತಾ ಬ್ಯಾನರ್ಜಿ ಅವರ ಸರ್ಕಾರ ಏನಿದೆ, ಅದು ಪಟ್ಟು ಹಿಡಿದು ಕೂತಿತ್ತು. ಆತನ ರಕ್ಷಣೆಯಲ್ಲೇ ಇವರ ಪಕ್ಷ ನಿರತವಾಗಿತ್ತು. ತಮ್ಮದೇ ಪಕ್ಷದಲ್ಲಿರುವ ಹಿಂದೂ ಶಾಸಕರು, ಸಚಿವರ ಮೇಲೆ ಭ್ರಷ್ಟಾಚಾರದ ಆರೋಪ ಬಂದಾಗ ಅವರನ್ನ ರಕ್ಷಿಸುವಂತಹ ಯಾವುದೇ ಕಾರ್ಯವನ್ನ ಇವರು ಮಾಡಲಿಲ್ಲ. ಅದೇ ಈ ಅತ್ಯಾಚಾರ ಆರೋಪಿ ಇದ್ದಾನಲ್ಲ ಮುಸ್ಲಿಂ ಶಾಸಕ, ಇವನ ಪರವಾಗಿ ದೀದಿ ಸರ್ಕಾರ ಮಾತನಾಡುತ್ತೆ. ಇದೆಲ್ಲ TMC ಪಕ್ಷದಲ್ಲಿರುವ ಹಿಂದೂ ಶಾಸಕರ, ಸಚಿವರ ಅಸಮಾಧಾನಕ್ಕೆ ಕಾರಣವಾಗಿದೆ. ಆಂಟಿ CAA, aunty ವಕ್ಫ್ ಪ್ರತಿಭಟನೆ ನಡೀತಲ್ವಾ, ಆ ಸಂದರ್ಭದಲ್ಲಿ ಮಮತಾ ಬ್ಯಾನರ್ಜಿ ಸರ್ಕಾರ ಯಾವ ರೀತಿ ವರ್ತಿಸಿತ್ತು ಅನ್ನೋದು ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಆಂಟಿ CAA ಪ್ರತಿಭಟನೆ ವೇಳೆ 80 ಕೋಟಿ ರೂಪಾಯಿಗೂ ಹೆಚ್ಚು ಬೆಲೆ ಬಾಳುವಂತಹ ರೈಲ್ವೆ ಮತ್ತು ಸಾರ್ವಜನಿಕ ಆಸ್ತಿಯನ್ನೇ ಧ್ವಂಸ ಮಾಡಿದ್ರು, ಸುಟ್ಟು ಹಾಕಿದ್ರು, ನಾಶ ಮಾಡಿದ್ರು. ಇಷ್ಟೆಲ್ಲ ನಡೀತಾ ಇದ್ರೂ ಕೂಡ ಬಂಗಾಳ ಸರ್ಕಾರ ಮತ್ತು ಬಂಗಾಳದ ಪೊಲೀಸರು ಬಾಯಿ ಮುಚ್ಕೊಂಡಿದ್ರು. ಇದಕ್ಕಾಗಿ ಬಂಗಾಳ ಸರ್ಕಾರವನ್ನ ಸ್ವತಃ ಅಲ್ಲಿನ ಹೈಕೋರ್ಟೇ ತೆಗಳಿತ್ತು, ಅವರಿಗೆ ಛೀಮಾರಿ ಹಾಕಿತ್ತು. ಸಾರ್ವಜನಿಕ ಆಸ್ತಿಯನ್ನ ಹಾನಿ ಮಾಡ್ತಿರ್ಬೇಕಾದ್ರೆ, ನಾಶ ಮಾಡ್ತಿರ್ಬೇಕಾದ್ರೆ ನೀವೇನ್ ಮಾಡ್ತಾ ಇದ್ರಿ, ನೀವು ಕೈ ಕಟ್ಕೊಂಡು ಕೂತ್ಕೊಂಡಿದ್ರಾ ಅನ್ನುವಂತಹ ಪ್ರಶ್ನೆಗಳನ್ನು ಹೈಕೋರ್ಟ್ ಹಾಕಿತ್ತು. ಅಷ್ಟೇ ಅಲ್ಲ, ಇದೇ ಮಮತಾ ಬ್ಯಾನರ್ಜಿ ಅವರು ಒಂದು ಕಾಲದಲ್ಲಿ ಲೋಕಸಭೆಯಲ್ಲಿ ಈ ಅಕ್ರಮ ನುಸುಳುಕೋರರ ವಿರುದ್ಧ ಧ್ವನಿ ಎತ್ತಿದ್ರು, ಬಾರಿ ದೊಡ್ಡ ದೊಡ್ಡದಾಗಿ ಮಾತನಾಡಿದ್ರು. ಆದ್ರೆ ಈಗ ಅದೇ ನುಸುಳುಕೋರರ ಪರವಾಗಿ ಮಾತನಾಡ್ತಾ ಇದ್ದಾರೆ. ನುಸುಳುಕೋರರ ವಿರುದ್ಧ ಮಾತನಾಡೋದಕ್ಕೆ ಇವರಿಗೆ ಬಾಯೇ ಬರ್ತಿಲ್ಲ. ಇನ್ನು ಬಂಗಾಳದಲ್ಲಿ 97% ಮುಸ್ಲಿಂ ಜನಸಂಖ್ಯೆಯನ್ನ OBC A ಕ್ಯಾಟಗರಿಗೆ ಸೇರಿಸಲಾಗಿದೆ. ಈ ರೀತಿ ಮಾಡೋದ್ರ ಮೂಲಕವಾಗಿ ಹಿಂದೂಗಳಿಗಿರುವಂತಹ ಹಕ್ಕನ್ನ, ಹಿಂದೂಗಳಿಗಿರುವಂತಹ ಉದ್ಯೋಗದ ಅವಕಾಶಗಳನ್ನ, ಸೌಲಭ್ಯಗಳನ್ನ ಮುಸ್ಲಿಮರೇ ಕಸಿದುಕೊಳ್ಳೋ ರೀತಿ ಮಾಡಿದ್ದಾರೆ. 2011ರಲ್ಲಿ ಮೀಸಲಾತಿ ಇರದೇ ಇರುವಂತಹ ಸಂದರ್ಭದಲ್ಲಿ ಸಿವಿಲ್ ಸರ್ವಿಸ್ನಲ್ಲಿ ಮುಸ್ಲಿಂ ಅಭ್ಯರ್ಥಿಗಳ ಸಂಖ್ಯೆ ಕೇವಲ 5% ಇತ್ತು. ಆದರೆ 2014ರಲ್ಲಿ ಮೀಸಲಾತಿ ಬಂದ ಮೇಲೆ ಅದೇ ಸಿವಿಲ್ ಸರ್ವಿಸ್ನಲ್ಲಿ ಮುಸ್ಲಿಂ ಅಭ್ಯರ್ಥಿಗಳ ಸಂಖ್ಯೆ 17.4%ಗೆ ಏರಿಕೆಯಾಗಿದೆ. ಗ್ರೂಪ್ ಎ ಉದ್ಯೋಗದಲ್ಲಿ ಮುಸ್ಲಿಂ ಅಭ್ಯರ್ಥಿಗಳ ಸಂಖ್ಯೆ 8% ಇಂದ 33%ಗೆ ಏರಿಕೆಯಾಗಿದೆ. ಇಲ್ಲಿ ಹಿಂದೂಗಳ ಹಕ್ಕನ್ನೇ ಅವರು ಕಸಿದುಕೊಳ್ತಾ ಇದ್ದಾರೆ. OBC B ಕ್ಯಾಟಗರಿಯಲ್ಲಿ ಒಬ್ಬ ಮುಸ್ಲಿಂ ಅಭ್ಯರ್ಥಿ ಆಯ್ಕೆ ಆದ್ರೆ ಮುಸ್ಲಿಮರಿಗಂತಲೇ ಮೀಸಲಿಟ್ಟಿರುವಂತಹ OBC A ಕ್ಯಾಟಗರಿಯಲ್ಲಿ 49 ಮುಸ್ಲಿಂ ಅಭ್ಯರ್ಥಿಗಳು ಆಯ್ಕೆ ಆಗ್ತಾ ಇದ್ದಾರೆ. ಸೊ ಇದು ಮಮತಾ ಬ್ಯಾನರ್ಜಿಯವರ ಮುಸ್ಲಿಂ ತುಷ್ಟೀಕರಣದ ನೀತಿಗೆ ಇರುವಂತಹ ಇಷ್ಟೊಂದು ಉದಾಹರಣೆಗಳು. ಸೊ ಈ ರೀತಿಯಾಗಿ ವ್ಯವಸ್ಥಿತವಾಗಿ ಒಂದು ರೀತಿ ಭ್ರಷ್ಟಾಚಾರವನ್ನೇ ಮಮತಾ ಬ್ಯಾನರ್ಜಿ ಅವರು ಮಾಡ್ಕೊಂಡು ಬಂದಿದ್ದಾರೆ. ಈಗ ಅವರ ಈ ತುಷ್ಟೀಕರಣ ಎಲ್ಲಿವರೆಗೆ ಬಂದು ನಿಂತಿದೆ ಅಂತ ಹೇಳಿದ್ರೆ, ಹಿಂದೂಗಳಿಗೆ ಟಿಕೆಟ್ ಅನ್ನ ನೀಡಬೇಡಿ, ಮುಸ್ಲಿಮರಿಗೆ ಹೆಚ್ಚು ಹೆಚ್ಚು ಟಿಕೆಟ್ ಅನ್ನ ನೀಡಿ ಅಂತ ಹೇಳಿ ಒತ್ತಡ ಹಾಕುವವರೆಗೆ ಬಂದಿದೆ. ಇನ್ನು ಮುಂದಿನ ದಿನಗಳಲ್ಲಿ ಇದನ್ನ ಮಮತಾ ಬ್ಯಾನರ್ಜಿ ಅವರು ಯಾವ ರೀತಿ ನಿಭಾಯಿಸ್ತಾರೆ ಅನ್ನೋದನ್ನ ನೋಡಬೇಕಾಗಿದೆ.